ಕನ್ನಡ ಭಾಷೆ, ಕನ್ನಡ ನೆಲ, ಕನ್ನಡ ಮಣ್ಣು, ಕನ್ನಡ ನೀರಿನ ಬಗ್ಗೆ ಪದೇ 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 ಮಹಾರಾಷ್ಟ್ರ ಒಂದು ಕಡೆ, ಮತ್ತೊಂದು ಕಡೆ ತಮಿಳುನಾಡರವರು ಅವಹೇಳನಕಾರಿ ಮಾಡುವ ಮುಖಾಂತರ ಕನ್ನಡಿಗರ ಸ್ವಾಭಿಮಾನವನ್ನು ಕೆದಕ್ತಾ ಇದ್ದಾರೆ. ಯಾಕೆ ಇವತ್ತು ನೀವು ಬದುಕಿ ಬಾಳಬೇಕಾದ್ರೆ ಬೆಂಗಳೂರು ಸಿಟಿ ಬೇಕು ನಿಮಗೆ, ಅಲ್ಲಿನ ನೀರು ಬೇಕು, ಅಲ್ಲಿನ ಗಾಳಿ ಬೇಕು, ಎಲ್ಲ ಬೇಕು. ಆದರೆ ಕಮಲ್ ಹಾಸನ್ ತನ್ನ ಎಲಬಿಲ್ಲದ ನಾಲಿಗೆಯಂತೆ ನಮ್ಮ ಕನ್ನಡದ ಬಗ್ಗೆ ತಮಿಳು ಹುಟ್ಟಿದ ನಂತರ, ತಮಿಳು ಭಾಷೆ ಹುಟ್ಟಿದ ನಂತರ ಕನ್ನಡ ಭಾಷೆ ಹುಟ್ಟಿದು ಅಂತೇಳಿ ಅದು ಹಿರಿಯ ನಟನ ಶಿವರಾಜ್ ಕುಮಾರ್ ಆ ಕಾರ್ಯಕ್ರಮದ ಮುಂದೆ ಹೇಳ್ತಾ ಇದ್ದಾರೆ. ಅಂದರೆ ಇನ್ನು ನಮ್ಮ ಕನ್ನಡಿಗರ ಸ್ವಾಭಿಮಾನದ ಬಗ್ಗೆ, ಈ ಒಂದು ಸ್ವಾಭಿಮಾನವನ್ನು ಕೆಣಕುತ್ತಿರುವ ತಮಿಳರವರು, ಮಹಾರಾಷ್ಟ್ರದವರ ಬಗ್ಗೆ ನಾವು ಇನ್ನು ಯಾವ ರೀತಿ ಕ್ರಮ ಕೈಗೊಳ್ಳಬೇಕು? ಇವತ್ತು ಸರ್ಕಾರ ಹೇಳ್ತದೆ, ಏ ಅವ್ರು ಮಾತಾಡೋದು ತಪ್ಪು ಅಂತೇಳಿ ಹೇಳ್ತಾ ಇದೆ. ಅದೇ ಕಾನೂನು ಯಾಕೆ ರಚನೆ ಮಾಡ್ತಾ ಇಲ್ಲ? ಒಂದು ಕಡೆ ನೀರಿನ ಬಗ್ಗೆ ಮಾತಾಡ್ತಾರೆ, ಒಂದು ಕಡೆ ಭಾಷೆ ಬಗ್ಗೆ ಮಾತಾಡ್ತಾರೆ. ಇಲ್ಲ, ಇಷ್ಟೆಲ್ಲ ಮಾತಾಡ್ತಾ ಇದ್ರು ಒಂದು ಪ್ರಬಲವಾದ ಕಾನೂನು ಜಾರಿ ತನ್ರಿ. ಅಲ್ಲ, ಕಮಲ್ ಹಾಸನ್ನು ಹುಟ್ಟಿದ್ದೆಲ್ಲಿ, ಬೆಳೆದಿದ್ದೆಲ್ಲಿ, ನೀನು ಇವತ್ತು ಮೇರು ನಟನಾಗಿದ್ದೀರಂತೆ, ಅದಕ್ಕೆ ಕಾರಣ ಕನ್ನಡಿಗರ ತಾಕತ್ತು ಅನ್ನೋದು ಮರಿಬೇಡ. ಮೆಲುಬಿಲ್ಲದ ನಾಲಿಗೆಯಂತೆ ಮಾತನಾಡುವ ಏನು ಮೊಟ್ಟೆಗೆ ಸಗಣಿ ತಿಂತೀಯಾ ಇಲ್ಲ ಮಣ್ಣು ತಿಂತೀಯಾ ಸ್ವಾಮಿ ಕಮಲ್ ಹಾಸನ್ ಅವರೇ? ಎಲ್ಲ ತಮಿಳು ಭಾಷೆ ಹುಟ್ಟಿದ ನಂತರ ಕನ್ನಡ ಭಾಷೆ ಹುಟ್ಟುತ್ತಾ? ಯಾರಪ್ಪ ನಿನ್ಗೆ ಹೇಳಿದ್ದು? ಕನ್ನಡಿಗರ ತಾಳ್ಮೆಯನ್ನು ಕೆಣಕ್ತಾ ಇದ್ದೀರಾ, ಅವರ ಸ್ವಾಭಿಮಾನವನ್ನು ಕೆಣಕೋದು, ಒಂದು ಭಾಷೆ ಬಗ್ಗೆ, ನೆಲದ ಬಗ್ಗೆ ಮಾತನಾಡೋದು, ಅಶಾಂತಿ ಉಂಟು ಮಾಡೋದು, ಇದೇನಾ ನಿಮ್ಮ ಮೇರು ನಟರು ಸೆಲೆಬ್ರಿಟಿಗಳಾಗ್ತೀರಾ? ಇನ್ನು ಮಹಾರಾಷ್ಟ್ರಕ್ಕೆ ತಗೊಳ್ರಿ, ಆ ಮಹಾರಾಷ್ಟ್ರದವರು ಭಾಷೆ ವಿಚಾರವಾಗಿ ಬೆಳಗಾಮಲ್ಲಿ ಗೂಂಡಾತಿರೋದಂತ ಮಾಡ್ತಾರೆ. ಕನ್ನಡಿಗರ ಬಗ್ಗೆ ಯಾಕಿಷ್ಟು ಕೀಳು ಮಟ್ಟದ ಭಾಷೆ ಮಾತಾಡ್ತಾ ಇದ್ದೀರಾ? ಕನ್ನಡಿಗರ ಸ್ವಾಭಿಮಾನ ಇನ್ನೂ ಗೊತ್ತಿಲ್ಲ ನಿಮಗೆ. ಕೆರಳಿ ನಿಂತರೆ ದೇಶದ ಯಾವುದೇ ರೀತಿ ಸಿಕ್ಕಲ್ಲ. ಇನ್ನು ಆ ಬ್ಯಾಂಕ್ಗಳಲ್ಲಿ ವಿಚಾರಕ್ಕೆ ಹೋದರೆ ಹಿಂದಿ ಮಾತಾಡ್ತಾರೆ. ಆಯಾಮ್ ನಾನು ಹಿಂದಿನೇ ಮಾತಾಡೋದು, ಕನ್ನಡ ಮಾತಾಡಲ್ಲ ಅಂತಾರೆ. ಅಲ್ಲ ಸ್ವಾಮಿ, ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಭಾಷೆ ನಿಮ್ಗೆ ಅನ್ನ ಕೊಟ್ಟಿದೆ, ಗಾಳಿ ಕೊಟ್ಟಿದೆ, ಊಟ ಕೊಟ್ಟಿದೆ, ಶಾಂತಿ ಕೊಟ್ಟಿದೆ, ನೆಲೆಸಲು ಜೀವನ ಮಾಡಲು ನಿಮಗೆಲ್ಲ ಕೊಟ್ಟರು ಕನ್ನಡ ಬಗ್ಗೆ ಪದೇ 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 ಅವಹೇಳನಕಾರಿ ಮಾಡುವ ಮುಖಾಂತರ ಕನ್ನಡಿಗರ ಸ್ವಾಭಿಮಾನವನ್ನು ಕೆಣಕುತ್ತಿರುವಂತಹ ಹೊರ ರಾಜ್ಯಗಳವರಿಗೆ ಕಡಿವಾಣ ಹಾಕಲು ಸರ್ಕಾರ ಮುಂದಾಗಬೇಕು. ಇಲ್ಲವಾದರೆ ನಮ್ಮ ರೈತ ಸಂಘದಿಂದ ಸಹ ಖಂಡಿತವಾಗಿ ನೋಡಿ, ಇವತ್ತು ಮಣ್ಣು ಇದು, ಈ ಮಣ್ಣಿನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀವಿ, ಕನ್ನಡಿಗರ ಸ್ವಾಭಿಮಾನವನ್ನು ಕೆದಕುತ್ತಿರುವ ಅನ್ಯ ಭಾಷಿಕರ ವಿರುದ್ಧ ರೈತ ಸಂಘದಿಂದ ಪ್ರೊಫೆಸರ್ ನಂಜುಂಡಸ್ವಾಮಿಯವರ 80ರ ದಶಕದ ಬಾರ್ಕೋಲ್ ಚಳುವಳಿ ಜೊತೆಗೆ ಉಗಿಯುವ ಚಳುವಳಿ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಯಾಕೆ ಹೇಳ್ತಾ ಇದ್ದೀವಿ ಮಾತಂತ ಹೇಳಿದ್ರೆ, ಇವತ್ತು ಎಲ್ಲನ ಯಾವ ಬ್ಯಾಂಕಲ್ಲ ಹೋಗ್ರಿ, ಹಿಂದಿ, ತಮಿಳು, ತೆಲುಗು, ಇದೇ ಭಾಷೆಗಳಾಗೋಗ್ತದೆ. ಇನ್ನು ಒಂದು ಸೆಲೆಬ್ರಿಟಿಗಳು, ಒಂದು ಜವಾಬ್ದಾರಿ ಸ್ಥಾನದಲ್ಲಿರೋರನ್ನು ಕನ್ನಡದ ಬಗ್ಗೆ ಅವಹೇಳನಕಾರಿ ಆಗ್ತಾರೆ. ಈ ಕೂಡಲೇ ನಮ್ಮ ಕನ್ನಡ ಪರ ಹೋರಾಟಗಾರರಿರ್ಬೋದು, ನನ್ನ ಚಲನಚಿತ್ರದ ಒಂದು ಅಧ್ಯಕ್ಷರಿರ್ಬೋದು, ಈ ಕೂಡಲೇ ಬಹಿರಂಗವಾಗಿ ಕ್ಷಮಾಪಣೆ ಕಮಲ್ ಹಾಸನ್ ಕೇಳೋವರೆಗೂ ಕನ್ನಡಿಗರನ್ನು ಅವನು ಯಾವುದೇ ಚಿತ್ರಗಳನ್ನು ಕರ್ನಾಟಕದಲ್ಲಿ ಬಿಡುಗಡೆ ಮಾಡದಂತೆ ಆದೇಶ ಮಾಡಬೇಕು. ನೀವೇನಾದ್ರು ಒಂದು ವೇಳೆ ಅವನು ಕ್ಷಮಾಪಣೆ ಕೇಳದೆ ಬಿಡುಗಡೆ ಮಾಡಿದರೆ ರೈತ ಸಂಘದಿಂದ ಅವರ ಭಾವಚಿತ್ರಗಳಿಗೆ ಸಗಣಿ ಹೊಡೆಯುವ ಮತ್ತು ಉಗಿಯುವ ಚಳುವಳಿ ಮಾಡುವ ಎಚ್ಚರಿಕೆಯನ್ನು ಇವತ್ತು ನೀಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ವಿ. ಕನ್ನಡದ ಸ್ವಾಭಿಮಾನದವನ್ನು ಕೆಣಕದಿರಿ, ಕನ್ನಡಿಗರ ತಾಳ್ಮೆಯನ್ನು ಕೆಣಕದಿರಿ. ಕನ್ನಡಿಗರ ತಾಳ್ಮೆ ಮತ್ತು ಸ್ವಾಭಿಮಾನವನ್ನು ಕೆಣಕಿದರೆ ರೈತ ಸಂಘ ಸುಮ್ಮನೆ ಇರಲ್ಲ ಅಂತೇಳಿ ಅನ್ಯ ಭಾಷಿಕರಿಗೆ ಎಚ್ಚರಿಕೆ ನೀಡ್ತಾ ಇದ್ವಿ.